ಅಸ್ಸಲಾಮು ಅಲೈಕುಮ್, ನಮಸ್ತೆ ಎಲ್ಲರಿಗೂ. ಸರ್, ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನೋಡಿ, ಫಸ್ಟೇ ಹೇಳ್ತಾ ಇದ್ದೀನಿ ನಿಮ್ಮ ಹತ್ರ ರಿಕ್ವೆಸ್ಟು ನಮ್ಮ ಕನ್ನಡಿಗ ಅವ್ರಿಗೆ ಏನಂತ ಹೇಳಿದ್ರೆ ಸರ್, ಸುಮಾರು ಒಂದು ಜನ ವಿಡಿಯೋನಲ್ಲಿ ಕನ್ನಡನಲ್ಲಿ ಮಾತಾಡಿ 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 ಅಂತ ನಮ್ಮ ಅಣ್ಣ ಅವರು, ತಮ್ಮ ಅವರು, ಬ್ರದರ್ಸ್ ಎಲ್ಲರೂ ಕಮೆಂಟ್ ಮಾಡ್ತಾ ಇತ್ತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡೋಕ್ಕೆ ವಿಚಾರಿಸಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಕನ್ನಡ ಅಂತ ಹೇಳಿದ್ರೆ ಆ ಕನ್ನಡ ಮಾತಿಗೆ ಬಲಿ ಕೊಡಬೇಕು, ರೆಸ್ಪೆಕ್ಟು. ನೋಡಿ, ಇದೇ ಸ್ವಲ್ಪ ಕಾರಣಕ್ಕೆ ನಾವು ನಮ್ಮ ಕನ್ನಡ ಕಲಿತಾ ಇದ್ದೀವಿ. ನಾವು ನಮಗೆ ಅಷ್ಟು 100% ಕನ್ನಡ ಮಾತಾಡೋಕ್ಕೆ ಬರಲ್ಲ ಸರ್. ಕನ್ನಡನಲ್ಲಿ ಮಾತಾಡೋಕ್ಕೆ ನಮಗೂ ತುಂಬ ಪ್ರೀತಿ, ಸಲ್ಯೂಟ್ ಅಂತ ಹೇಳ್ತೀವಿ ನಾವು. ಸುಮ್ಮನೆ ನೋಡಿ, ಕನ್ನಡನಲ್ಲಿ ಏನು ಅದು ಏಕೆ ವಚನ, ಅದು ಏನು ಸರ್ ಹೇಳೋದು, <laughs> ಸಾರಿ. ನೋಡಿ, ಯಾಕೆಂತ ಹೇಳಿದ್ರೆ ಅದು ಕಕ್ಕ ಕಿಕ್ಕಿನಲ್ಲಿ ಬರುತ್ತೆ ನೋಡಿ ಏಕೆ ವಚನ. ನಾವು ಅಷ್ಟು ಓದಿಲ್ಲ, ಅದಕ್ಕೋಸ್ಕರ ನಮಗೂ ಅಷ್ಟು ಚೆನ್ನಾಗಿ ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ಸುಮ್ಮನೆ ಯಾವುದು ಒಂದು ಮಾತು ನಾನು ಹೇಳಿದ್ರೆ ಅದಕ್ಕೆ ಮೀನಿಂಗ್ ಡಿಫ್ರೆಂಟ್ ಆಗಿದ್ದರೆ ನಮ್ಮ ಕನ್ನಡಿಗ ಅವ್ರಿಗೆ, ನಮ್ಮ ಅಣ್ಣ ತಮ್ಮಗೆ, ಬ್ರದರ್ಸ್ಗೆ, ಅವ್ರಿಗೆ ಮನ್ಸಿಗೆ ಬೇಜಾರ ಮಾಡಬಾರ್ದು ಅಂತ ನಾವು ಹಿಂದಿನಲ್ಲಿನೇ ಮಾತಾಡ್ತಾ ಇದ್ದೀನಿ. ನೋಡಿ, ನಾವು ನಮ್ಮ ತಂದೆ ತಾಯಿಯವರು ಹೇಳಿದ್ದಾರೆ, ನಾವು ಹುಟ್ಟಿ ಬೆಳೆದಿರೋದು ಕರ್ನಾಟಕನಲ್ಲಿ, ನಮಗೆ ಕನ್ನಡ ಚೆನ್ನಾಗಿ ಮಾತಾಡೋಕ್ಕೆ ಬರಿಬೇಕು, ಕಲಿ ಅಂತ ಹೇಳ್ತಾ ಇದ್ದೀನಿ. ನಾನು ಏನು ಮಾಡಲಿ, ನಮ್ಮ ಮನೆ ಅಥವಾ ನೋಡಿ ನಮ್ಮ ಕನ್ನಡಿಗಗಳು ಫ್ರೆಂಡ್ಸು, ತಮಿಳಿಯನ್ಸು ಎಲ್ಲ ಇದ್ದಾವೆ ಸರ್, ಎಲ್ಲವೂ ಇದ್ದಾವೆ. ನಾವು ಎಲ್ಲ ಬ್ರದರ್ಸ್ ಥರನೇ ಇದ್ವಿ ನಾವು. ಏನಂತ ಹೇಳಿದ್ರೆ ಉದ್ದೇಶ, ನಮಗೆ ಅಷ್ಟು ಚೆನ್ನಾಗಿ ಕನ್ನಡ ಮಾತಾಡೋಕ್ಕೆ ಬರಲ್ಲ. ನಮ್ಮ ಫ್ರೆಂಡ್ಸ್ ಇದ್ದಾವೆ ತಮಿಳಿಯನ್ಸು, ಅವರು ವಿಡಿಯೋ ನೋಡ್ತಾ ಇದ್ರೆ ನೋಡಿ, ಈಗ ನಿಮ್ಮದೇ ತಪ್ಪು. ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ನೀವು ಕನ್ನಡಿಗ ಇಲ್ಲಿ, ನೀವು ತಮಿಳಿಯನ್ಸ್ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ತಪ್ಪಂತ ಹೇಳ್ತಾ ಇರೋದು. ನೀವು ನಮ್ಮ ಜೊತೆ ಹಿಂದಿ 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 ಹಿಂದಿನಲ್ಲಿ ಮಾತಾಡಿ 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 ನಮಗೆ ನೀವು ಏನು ಹೇಳೋದು, ಚಾನ್ಸೇ ಕೊಟ್ಟಿಲ್ಲ ನಮಗೆ ಕನ್ನಡನಲ್ಲಿ ಮಾತಾಡೋಕ್ಕೆ. ಅದಕ್ಕೋಸ್ಕರ ನಮಗೆ ಇವತ್ತು ತುಂಬ ಕಷ್ಟ ಆಗ್ತಾ ಇದೆ. ತುಂಬ ಅಂತ ಹೇಳಿದ್ರೆ ತುಂಬ ಕಷ್ಟ. ನೋಡಿ, ನಮಗೆ ಕನ್ನಡ ಮಾತಾಡೋಕ್ಕೆ ಬರುತ್ತೆ, ಬಟ್ 100% ಬರಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಹಿಂದಿ ಮಾತಾಡಿ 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 ಏನಾಗ್ಬಿಟ್ಟಿದೆ ಗೊತ್ತಾ, ಇವಾಗ ಪಾತ್ರೆ, ಪ್ಲೇಟು, ಕೊಂಗೈ, ನೋಡಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕನ್ನಡನಲ್ಲಿ ಇದಕ್ಕೆ ಏನು ಹೇಳ್ತಾರೆ ಅಂತ ನಮಗೆ ಇಲ್ಲಿ ಇಷ್ಟುವರೆಗೂ ಗೊತ್ತಿಲ್ಲ. ಕನ್ನಡ ಮಾತಾಡ್ತೀನಿ, ಊಟ ಆಯಿತು, ಈ ಥರ ಕಲಿತಾ ಇದ್ದೀನಿ. ನಿಮ್ಮ ಸಪೋರ್ಟ್ಸ್ ಬೇಕು ನೋಡಿ, ಇವತ್ತೇ ಹೇಳ್ತಾ ಇದ್ದೀನಿ ಈ ವಿಡಿಯೋನಲ್ಲಿ. ನಾವು ಕನ್ನಡ ಕಲಿತಾ ಇದ್ದೀನಿ. ಬೇಜಾರ ಮಾಡ್ಕೊಳ್ಬೇಡಿ. ಯಾಕೆಂತ ಹೇಳಿದ್ರೆ ನಾವು ಬರೀ ಹಿಂದಿನಲ್ಲಿನೇ ಮಾತಾಡೋದು. ಸುಮ್ಮನೆ ಯಾಕೆ ಸುಮ್ಮನೆ ಏನನ್ನು ಒಡ್ಡು ನಾವು ತಪ್ಪು ಹೇಳ್ಬಿಟ್ರೆ ಅದು ಮೀನಿಂಗೇ ಚೇಂಜ್ ಆಗಿಬಿಡತ್ತೆ. ಕನ್ನಡ ಅಂತ ಹೇಳಿದ್ರೆ ಅದಕ್ಕೆ ಭಾಷೆನೇ ಸೂಪರ್ ಸಖತ್ತಾಗೈತೆ ಸರ್. ಆ ಭಾಷೆಗೆ ರೆಸ್ಪೆಕ್ಟ್ ಕೊಟ್ಟು ನಾವು ಕನ್ನಡನಲ್ಲಿ ಮಾತಾಡೋ ನಮಗೂ ಭಯ ಸರ್. ಸುಮ್ಮನೆ ನೋಡಿ, ನಮಗೆ ಗೊತ್ತಿಲ್ಲ, ನಾವು ಏನನ್ನು ಹೇಳ್ಬಿಟ್ರೆ ನೀವು ಬೇಜಾರಾಗ್ಬಿಟ್ರೆ ಆಮೇಲೆ ಸರಿಯಾಗಿರಲ್ಲ. ಅದಕ್ಕೋಸ್ಕರ 100% ಕನ್ನಡ ಕಲಿತೀನಿ, ಆಮೇಲೆ 100% ಕನ್ನಡನಲ್ಲಿ ವಿಡಿಯೋನ ಮಾಡಿಸ್ತೀನಿ. ಅಲ್ಲಿವರೆಗೂ ನಮಗೂ ಚಾನ್ಸ್ ಕೊಡಿ. ನಾವು ನಿಮ್ಮ ಅಣ್ಣ ಥರ, ತಮ್ಮ ಥರ, ನಮಗೂ ಸ್ವಲ್ಪ ಕನ್ನಡ ಕಲಿಯೋಕ್ಕೆ ತುಂಬ ಇಷ್ಟ ಐತೆ, ತುಂಬ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ವಿಡಿಯೋನಲ್ಲಿ ಒಂದು ವರ್ಡನ್ನು ಹಿಂದಿನಲ್ಲಿ ಮಾತಾಡಿಲ್ಲ ನಾವು. ಯಾಕೆ ಅಂತ ಹೇಳಿದ್ರೆ ನೀವು ಬೇಜಾರಾಗಬಾರ್ದು ಅಂತ. ನೋಡಿ ಸರ್, ನೀವು ಬೇಜಾರಾಗಿದ್ರೆ ನಮಗೂ ಬೇಜಾರಾಗತ್ತೆ. ಅದಕ್ಕೋಸ್ಕರ ನೋಡಿ, ಆ ಕಮೆಂಟ್ಸಲ್ಲಿನೇ ನಾವು ರಿಪ್ಲೈ ಮಾಡ್ತಾ ಇತ್ತು, ಸರ್ ನಾವು ಕನ್ನಡ ಕಲಿತಾ ಇದ್ದೀನಿ, ಕಲಿತಾ ಇದ್ದೀನಿ, ಕಲಿತಾ ಇದ್ದೀನಿ ಅಂತ. ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಕಲಿತಾ ಇದ್ದೀನಿ, 100% ಕನ್ನಡನಲ್ಲಿನೇ ವಿಡಿಯೋ ಮಾಡಿಸ್ತೀನಿ. ಬಟ್ಟು ಅದೇ ಹೇಳಿದಲ್ವಾ, ಸುಮ್ಮನೆ ಯಾವುದೊಂದು ಅಕ್ಷರ ತಪ್ಪು ಹೇಳ್ಬಿಟ್ರೆ ಅದಕ್ಕೆ ಮೀನಿಂಗೇ ಡಿಫ್ರೆಂಟ್ ಆಗಿಬಿಡತ್ತೆ ಸರ್. ಅದಕ್ಕೋಸ್ಕರ ಅದೊಂದು ಭಯ ನಮಗೆ. 100% ಕನ್ನಡ ಕಲಿಬಿಟ್ಟು ಆಮೇಲೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕನ್ನಡನಲ್ಲಿನೂ ವಿಡಿಯೋ ಮಾಡ್ತೀನಿ, ಹಿಂದಿನಲ್ಲಿನೇ ಮಾಡ್ತೀನಿ. ಹಿಂದಿ ಅಂತ ಹೇಳಿದ್ರೆ ನಮ್ಮದು ಭಾಷೆ ಇರೋದು ಉರ್ದು ಸರ್, ನಾವು ಮುಸ್ಲಿಮ್ಸ್ ಅವರು. ಇದರಲ್ಲಿ ನಾವು ಧರ್ಮದು ಇದು ಇದು ಹೇಳ್ತಾ ಇಲ್ವಾ, ಎಲ್ಲರೂ ನೋಡ್ತಾರೆ ವಿಡಿಯೋ, ಮುಸ್ಲಿಮ್ಸ್ ಅವರು ನೋಡ್ತಾರೆ, ನಮ್ಮ ಕನ್ನಡಿಗರು ನೋಡ್ತಾರೆ, ಎಲ್ಲರೂ ನೋಡ್ತಾರೆ. ಚಾನೆಲ್ ಅನಲಿಸ್ಟಲ್ಲಿ ಹೋಗಿ ನಾವು ಎಲ್ಲ ಚೆಕ್ ಮಾಡ್ತೀವಿ. ನಾವು ಏನಂತ ಹೇಳಿದ್ರೆ ಅದು ವರ್ಡ್ಸೇ ಮೈಂಡಲ್ಲಿ ಬಂದರೆ ಬೈನಲ್ಲಿ ಟಂಕಲ್ಲಿ ಬರಲ್ಲ, ಬೈಯಲ್ಲಿ ಬರಲ್ಲ. ಅದು ಸುಮ್ಮನೆ ಆಮೇಲೆ ವಿಡಿಯೋ ಅದು ನಿಮ್ಗೂ ನೋಡೋಕ್ಕೂ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಹಿಂದಿನಲ್ಲಿ ನಾವು ಹಿಂದಿ ಅಂತ ಹೇಳಿದ್ರೆ ನಮ್ಮದು ಹಿಂದಿ ಇಲ್ಲ, ನಾವು ಮಾತಾಡೋದು ಉರ್ದು, ಕನ್ನಡ, ಇಂಗ್ಲೀಷ್ ಸ್ವಲ್ಪ ಸ್ವಲ್ಪ ಬರುತ್ತೆ. ನೋಡಿ, ಡ್ರೈವಿಂಗ್ ನಮ್ಮದು ಪ್ಯಾಷನ್ನು. ಸಾರಿ, ನಮ್ಮ ಇಂಟ್ರೊಡ್ಯೂಸೇ ಮಾಡಿಲ್ಲ ನಾವು. ಯಾಕೆ ಅಂತ ಹೇಳಿದ್ರೆ ಈ ವಿಡಿಯೋ ಮಾಡ್ತಿರೋದು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ದಯವಿಟ್ಟು ಬೇಜಾರ ಮಾಡ್ಕೊಳ್ಬೇಡಿ. ಯಾಕೆ ಅಂತ ಹೇಳಿದ್ರೆ ಕನ್ನಡ ಕಲಿತಾ ಇದ್ದೀನಿ, ಸಪೋರ್ಟ್ ಮಾಡಿ. ಇನ್ಶಾಲ್ಲ ಆಗಷ್ಟು ಬೇಗ ಕನ್ನಡ ಕಲಿಬಿಟ್ಟು ಪೂರ್ತಿ ವಿಡಿಯೋನ ಕನ್ನಡನಲ್ಲಿನ ಮಾತಾಡ್ತೀನಿ.
ಸುಮಾರು ಒಂದು ಕಮೆಂಟ್ಸ್ ಬಂದಿದ್ದೆ, ಸರ್ ಕನ್ನಡನಲ್ಲಿ ಮಾತಾಡಿ ಬ್ರೋ, ಕನ್ನಡನಲ್ಲಿ ಮಾತಾಡಿ, ಈ ಥರ ಎಲ್ಲ. ನೋಡಿ, ನೀವು ಎಲ್ಲವೂ ನೋಡ್ತಾ ಇದ್ರೆ ದಯವಿಟ್ಟು ನಮಗೆ ಕ್ಷಮಿಸಿ. ನೋಡಿ, ನಿಮ್ಮದು ಎಲ್ಲ ಕಮೆಂಟ್ಸ್ ಉತ್ತರ ಈ ವಿಡಿಯೋನಲ್ಲಿ ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಸರ್ ನೋಡಿ, ನಮಗೆ ಕನ್ನಡ ಬರುತ್ತೆ, ಅಷ್ಟು ಚೆನ್ನಾಗಿ ಬರಲ್ಲ, ಕಲಿತಾ ಇದ್ದೀನಿ. ಸುಮ್ಮನೆ ಯಾವುದು ಒಂದು ಒಟ್ಟು ಹೆಚ್ಚು ಕಡಿಮೆ ಮಾತಾಡಿಬಿಟ್ರೆ ಆಮೇಲೆ ನಿಮಗೆ ಮನ್ಸಿಗೂ ಬೇಜಾರಾಗತ್ತೆ. ಯಾಕೆ ಅಂತ ಹೇಳಿದ್ರೆ ನಮಗೂ ಅಷ್ಟು ಅದೇ ಒಡ್ಡು ನಾವು ಹೇಳಿದ್ದೀನಿ ಇಲ್ಲ ಅಂತ ನಮಗೂ ಗೊತ್ತಾಗಬೇಕು ಅಲ್ವಾ. ಸುಮ್ಮನೆ ನಮಗೆ ಕನ್ನಡ ಬರಲ್ಲ ಏನೇನು ಹೇಳ್ಬಿಟ್ಟೆ ಆಮೇಲೆ ಸರಿಯಾಗಿ ಇವೆಲ್ಲ ಸರ್. ನೋಡಿ, ನಾವು ಮಾತಾಡೋಕೆ ಮುಂಚೆ 100 ಟೈಮ್ ವಿಚಾರಿಸ್ಬೇಕು ನಾವು ಏನು ಮಾತಾಡ್ತೀನಿ ಅಂತ. ಯಾಕೆ ಅಂತ ಹೇಳಿದ್ರೆ ಈ ವಿಡಿಯೋ ಪಬ್ಲಿಕ್ ಆಗೋದು, ಯಾರಿಗೆ ಮನ್ಸಿಗೆ ಬೇಜಾರು ಮಾಡೋಕ್ಕೆ ನಾವು ಕೆಲಸ ಮಾಡಲ್ಲ. ನಾವು ಎಂಟರ್ಟೈನ್ಮೆಂಟ್ ಪರ್ಪಸ್ಸು, ಇಲ್ಲ ಅಂತ ಹೇಳಿದ್ರೆ ಇದು ಡ್ರೈವಿಂಗ್ ವ್ಲಾಗು, ಪೋರ್ಟರ್ನಲ್ಲಿ ಯಾವ ಥರ ದುಡಿಮೆ ಮಾಡ್ಬೋದು, ಒಂದು driver story, driver life experience, ಇದು ಎಲ್ಲ ನಾವು ಶೇರ್ ಮಾಡೋದು ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ. ಡೈಲಿ ಎಷ್ಟು ದುಡಿತಾ ಇದ್ದೀನಿ, ಪೋರ್ಟ್ರಲ್ಲಿ ಹೆಂಗೆ ಬರ್ತಾ ಐತೆ ಬಾಡಿಗೆ, ಪೋರ್ಟ್ರಲ್ಲಿ ಯಾವ ಥರ ಟಾರ್ಚರ್ ಆಗ್ತಾ ಇದೆ, ಡ್ರೈವರು ಖುಷಿ ಪಡ್ತಾ ಇದೆ ಇಲ್ಲಾಂತ ಬೇಜಾರಾಗ್ತಾ ಇದೆ ಪೋರ್ಟ್ರಿಂದ. 95% ಡ್ರೈವರ್ ಬೇಜಾರನ್ನೇ ಆಗಿರೋದು ಪೋರ್ಟ್ರ್ ಮಾಡ್ತಿರೋದು ಕೆಲಸಕ್ಕೆ. ಬೇಕಂದ್ರೆ ನೋಡ್ಕೊಳ್ಳಿ, ಇವಾಗ ಪೋರ್ಟ್ರಲ್ಲಿ ಅಷ್ಟು ಚೆನ್ನಾಗಿ ಬಾಡಿಗೆ ಏನು ಇಲ್ಲ ಇವಾಗ ಸದ್ಯಕ್ಕೆ. ಏನಂತ ಹೇಳಿದ್ರೆ ಗಾಡಿಗಳು ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಸಾರಿ ನೋಡಿ, ಈ ವಿಡಿಯೋ ತುಂಬ ಲಾಂಗ್ ಆಗ್ತಾ ಇದೆ. ನಾವು ವಿಡಿಯೋ ಮಾಡಿದ್ದು ಮೇನ್ ಪಾಯಿಂಟ್ ಏನಂತ ಹೇಳಿದ್ರೆ, ಇದೇ ವಿಡಿಯೋನಲ್ಲಿ ನೀವು ಬೇಕಂತ ಅಬ್ಸರ್ವ್ ಮಾಡ್ಕೊಳ್ಳಿ. ಕನ್ನಡ ಕಲಿತಾ ಇದ್ದೀನಿ, ನಿಮ್ಮ ಸಪೋರ್ಟ್ ಬೇಕು. ಆದಷ್ಟು ಬೇಗ ನಾವು ಕನ್ನಡ 100% ಸರ್ ಇವಾಗ ಏನು ಹೇಳೋದು, ಪ್ರಾಮಿಸ್ ಮಾಡ್ತೀನಿ, ಕನ್ನಡ ಕಲಿತಾ ಇದ್ದೀನಿ. ಎಷ್ಟು ಬೇಗ ಆಗತ್ತೆ ಅಷ್ಟು ಬೇಗ ಕಲಿತೀನಿ. ಕಲ್ಬಿಟ್ಟು ಇನ್ನೂ ಒಳ್ಳೆ ಮಾತಾಡೋಣ, ಇನ್ನೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗತ್ತೆ. ಸುಮ್ಮನೆ ಅದು ಏನೇನೋ ಹೇಳ್ಬಿಟ್ರೆ ನಮಗೂ ಅರ್ಥ ಆಗಬೇಕು, ನಾವು ಹೇಳೋದು ಮಾತು ನಾವು ಏನು ಹೇಳ್ತಾ ಇದ್ದೀನಿ ಅಂತ ನಿಮಗೂ ಅರ್ಥ ಆಗಬೇಕು. ಸುಮ್ಮನೆ ಕನ್ವೆನ್ಷನ್ಸ್ ಸರಿಯಾಗಿಲ್ಲ ಅಂತ ಹೇಳಿದ್ರೆ ಅದು ವಿಡಿಯೋ ಮಾಡಿನೇ ಆಮೇಲೆ ಸುಮ್ಮನೆ ಅದು ಮೀನಿಂಗೇ ಬೇರೆ ಆಗಿಬಿಡತ್ತೆ. ಕನ್ನಡ ಅಂತ ಹೇಳಿದ್ರೆ ಸರ್ ಸಲ್ಯೂಟ್, ನಮ್ಮ ಕನ್ನಡಿಗರಿಗೆ ಎಲ್ಲರಿಗೆ ಸಲ್ಯೂಟ್. ಯಾಕೆ ಅಂತ ಹೇಳಿದ್ರೆ ಈ ಕನ್ನಡ ಮಾತಾಡೋಕ್ಕೆ ನಾವು ತುಂಬ ಇಷ್ಟ ಪಡ್ತೀವಿ. ಇಷ್ಟು ಇಂಟ್ರೆಸ್ಟ್ ಆಗಿ ನಾವು ತಗೊಳ್ಳಿ ಕನ್ನಡ ಕಲ್ತಿದ್ದು ಇಷ್ಟು ನಿಮ್ಮ ಹತ್ರ ಮಾತಾಡಿದ್ದೀನಿ ನೋಡಿ, ಇದೇ ಇನ್ನೂ ಒಳ್ಳೆ ಮಾತಾಡೋಣ ಅಂತ ವಿಚಾರಿಸ್ತಾ ಇದ್ದೀನಿ. ಅದು 100% ವರ್ಡ್ಸ್ ಟು ವರ್ಡ್ಸ್ ಎಲ್ಲ ಕಂಪ್ಲೀಟ್ ಆಯ್ತಾ ಆಮೇಲೆ ಸರ್ ಕನ್ನಡನಲ್ಲಿ ವಿಡಿಯೋ ಮಾಡೋಕ್ಕೇ ಇನ್ನೂ ಒಳ್ಳೆ ಕಾಣಿಸುತ್ತೆ, ಇನ್ನೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗತ್ತೆ. ಸಪೋರ್ಟ್ ಮಾಡಿ, ನಾವು ನಿಮ್ಮ ಅಣ್ಣ ತಮ್ಮ ಥರಾನೇ. <laughs> ಬೇಜಾರು ಮಾಡ್ಕೊಳ್ಬೇಡಿ. ನಾವು ಏನಪ್ಪ ನೀವು ಈ ಥರ ಮಾತಾಡ್ತಾ ಇದ್ದೀರಾ ಅಂತ. ಯಾಕೆ ಅಂತ ಹೇಳಿದ್ರೆ ಕಲಿತಾ ಇದ್ದೀನಿ ಸರ್. ಇವಾಗ ನಾವು ಸ್ಟೂಡೆಂಟು, ನೀವೇ ನಮ್ಮ ಗುರು. <laughs> ಸ್ಪೆಷಲಿ ನಮ್ಮ ಏರಿಯಾನಲ್ಲಿ ಇದ್ದಾವೆ ನೋಡಿ, ಅವ್ರಿಗೂ ನಾವು ಇವತ್ತು ಹೇಳ್ಬಿಟ್ಟು ನೋಡಪ್ಪ, ನೀವು ನಮ್ಮ ಜೊತೆ ದಯವಿಟ್ಟು ಕನ್ನಡನಲ್ಲಿನೇ ಮಾತಾಡಿ, ನಾವು ಕನ್ನಡ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂತ ಹೇಳಿದ್ರೆ ನಾವು ಹುಟ್ಟಿ ಬೆಳೆದಿರೋದು ಬೆಂಗಳೂರಲ್ಲಿ, ನಾವು ಕರ್ನಾಟಕನಲ್ಲಿ ನಾವು ಜೀವನ ಮಾಡ್ತಿರೋದು. ನಮಗೆ ಇವಾಗ ಕನ್ನಡ ಮಾತಾಡೋಕ್ಕೆ ಬರಲೇಬೇಕು 100%. ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳಿದ್ದೀನಿ ನಮ್ಮ ಫ್ರೆಂಡ್ಸ್ ಅವ್ರಿಗೆ. ಫಸ್ಟ್ ಆಫ್ ಆಲು ಸರ್, ನೀವು ನಂಬ್ತೀರಾ ಇಲ್ಲ ಅಂತ ಗೊತ್ತಿಲ್ಲ, ಮುಂಚೆ ಅವರು ಕನ್ನಡನೇ ಅವ್ರ ಫ್ಯಾಮ್ಲಿ, ಅದೇ ಕನ್ನಡಿಗ ಅವೇ, ತಮಿಳಿಯನ್ಸ್ ಫ್ಯಾಮ್ಲಿ. ಅವರು ನಮ್ಮ ಜೊತೆ ಇಷ್ಟು ಒಳ್ಳೆ ಮಾತಾಡ್ತೀವ ಹಿಂದಿನಲ್ಲಿ, ಅವರು ಏನು ಕನ್ನಡಿಗ ಇಲ್ಲ ಅಂತ ಹಿಂದಿ ಅವರು ಅಂತ ನೀವೇ ಅವ್ರಿಗೆ ಜಡ್ಜ್ ಮಾಡೋಕೆ ಆಗಲ್ಲ, ಅಷ್ಟು ಒಳ್ಳೆ ಮಾತಾಡ್ತಾರೆ. ನಾವು ಅವ್ರ ಜೊತೆ ಮಾತಾಡ್ತೀನಿ, ಅವರು ನಮ್ಮ ಜೊತೆ ಮಾತಾಡ್ತೀವ, ಜೊತೆನಲ್ಲಿನೇ ಹೋಗಿ ಟೀ ಕುಡಿತೀನಿ, ಊಟ ಗೀಟ ಎಲ್ಲ ತಿಂತೀವಿ ನಾವು. ಬಟ್ ಮಾತು ಅವರು ನಮ್ಮ ಜೊತೆ ಇದ್ದರೆ ಹಿಂದಿನಲ್ಲಿನೇ ಮಾತಾಡ್ತಾರೆ ಅವರು. ಅವ್ರದ್ದು ತಪ್ಪೈತೆ, ನಮ್ಮದು ತಪ್ಪೈತೆ, ದಯವಿಟ್ಟು ಕ್ಷಮಿಸಿ. ಕಲಿತಾ ಇದ್ದೀನಿ, ಆದಷ್ಟು ಬೇಗ ನಮ್ಮ ವಿಡಿಯೋ ಎಲ್ಲ ಕನ್ನಡನಲ್ಲಿನೇ ಬರುತ್ತೆ. ಸದ್ಯಕ್ಕೆ ಕ್ಷಮಿಸಿ, ಸ್ವಲ್ಪ ಟೈಮ್ ಕೊಡಿ. ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಮ್ಮ ಕನ್ನಡಿಗ ಫ್ರೆಂಡ್ಸು ಎಲ್ಲರ ಜೊತೆ. ಯಾಕೆ ಅಂತ ಹೇಳಿದ್ರೆ ಸುಮ್ಮನೆ ಏನೇನು ಹೇಳ್ಬಿಟ್ರೆ ಅದು ಮೀನಿಂಗ್ ಬೇರೆ ಆಗಿಬಿಡುತ್ತೆ ಸರ್. ದಯವಿಟ್ಟು ಕ್ಷಮಿಸಿ. ಈ ಥರ ಯಾವಾಗೂ ಮನಸ್ಸಿಗೆ ಬೇಜಾರು ಮಾಡೋಕ್ಕೆ ನಮ್ಮದು ಇಷ್ಟ ಇಲ್ಲ ಸರ್. ನಾವು ಮಾತಾಡಿದ್ರೆ ನೀವು ಕೇಳಿಸ್ಕೊಳ್ತೀರ. ಏನಂತ ಹೇಳಿದ್ರೆ ನಾವು ಏನು ಮಾತಾಡ್ತಾ ಇದ್ದೀನಿ ಅದು ಮಾತು ಚೆನ್ನಾಗಿರಬೇಕು, ಕರೆಕ್ಟಾಗಿರಬೇಕು, ಸರಿಯಾಗಿರಬೇಕು. ಅದಕ್ಕೋಸ್ಕರ ಸುಮ್ಮನೆ ಬಾಯಿನಲ್ಲಿ ಬಂತು ಏನೇನೋ ಹೇಳ್ಬಿಟ್ರೆ ಅದು ನಮಗೂ ನೋಡಿ ಸರ್, ನೀವು ಏನು ಜಡ್ಜ್ ಮಾಡ್ತೀವ ಅಂತ ನಮ್ಗೆ ಗೊತ್ತಿಲ್ಲ. ಬಟ್ ನಮ್ಮದು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಯಾವುದು ಒಂದು ನೋಡಿ, ಇವಾಗ ನಾವು ಡ್ರೈವಿಂಗ್ ಓಡಿಸ್ತಾ ಇದ್ದೀವಿ, ನಾವು ಎಲ್ ಬೋರ್ಡ್ ಆಗಿದ್ದರೆ ಎಲ್ಲೆಲ್ಲನೂ ಡೈಲಿ ಆಕ್ಸಿಡೆಂಟ್ ಆಗಿಬಿಡತ್ತೆ. ಇದು ಎಕ್ಸಾಂಪಲ್ ಹೇಳ್ತಾ ಇರೋದು. ಇವಾಗ ನಾವು ಪರ್ಫೆಕ್ಟಾಗಿ ಡ್ರೈವರ್ ನಾವು, ಅದೇ ಥರ ನಾವು ಕನ್ನಡ ಸುಮ್ಮನೆ ಸ್ವಲ್ಪ ಸ್ವಲ್ಪ ಮಾತಾಡಿದ್ರೆ ಅದು ಮೀನಿಂಗ್ ಬೇರೆ ಆಗಿಬಿಡತ್ತೆ. ಆಮೇಲೆ ನೀವು ಏನಪ್ಪ ಇವರು ಈ ಥರ ಮಾತಾಡ್ತಾ ಇದ್ದೀವಿ ಅಂತ ನಿಮ್ಗೂ ಸ್ವಲ್ಪ ಬೇಜಾರಾಗತ್ತೆ. ಅದಕ್ಕೋಸ್ಕರ ಈ ವಿಡಿಯೋನಲ್ಲಿ ಎಷ್ಟು ಮಿಸ್ಟೇಕ್ ಆಗಿದೆ ನಮ್ಮ ಮಾತಲ್ಲಿ ದಯವಿಟ್ಟು ಕ್ಷಮಿಸಿ. ಬರೆಯೋದು ವಿಡಿಯೋನಲ್ಲಿ ಸ್ವಲ್ಪ ಟೈಮ್ ಕೊಡಿ. ಈ ಹಿಂದಿನಲ್ಲಿನೇ ಮಾತಾಡ್ತೀನಿ. ಹಿಂದಿನಲ್ಲಿನೇ ವಿಡಿಯೋ ಬರುತ್ತೆ. 100% ಕನ್ನಡ ಕಲಿಬಿಟ್ಟು ಆಮೇಲೆ ಕನ್ನಡನಲ್ಲಿ ವಿಡಿಯೋನ ಮಾಡೋಣ ಸರ್. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಬಾಯ್. ದೇವರು ಎಲ್ಲರಿಗೆ ಒಳ್ಳೆ ಮಾಡಲಿ. ಕಮೆಂಟ್ ಮಾಡಿಬಿಟ್ಟು ನಮ್ಮ ಈ ವಿಡಿಯೋನಲ್ಲಿ ಎಲ್ಲಿ ಎಲ್ಲಿ ತಪ್ಪು ಮಾಡಿದ್ದೀನಿ ಅಂತ ದಯವಿಟ್ಟು ಹೇಳಿ. ಏನೇನು ಯಾವುದೊಂದು ಮಾತು ಕೆಟ್ಟಿದ್ರೆ ಒಳ್ಳೆ ಇದ್ರೂ ಹೇಳಿ. ಕೆಟ್ಟ ಮಾತು ನಾವು ಹೇಳಿಲ್ಲ. ಬೈ ಚಾನ್ಸ್ ನಮ್ಮ ಬಾಯಿನಲ್ಲಿ ಯಾವುದೋ ಒಂದು ವರ್ಡು ಬೈ ಮಿಸ್ಟೇಕ್ ಆ ಥರ ನಾವು ಹೇಳ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ. ಆ ಥರ ನಮ್ಮದು ಏನು ಅಂಡರ್ಸ್ಟ್ಯಾಂಡಿಂಗು ಆ ಥರ ಹೇಳೋಕ್ಕೆ ನಮಗೆ ಅದೇ ನಿಮ್ಮ ಮನಸ್ಸಿಗೆ ಬೇಜಾರಾಗೋದು ಮಾತು ಹೇಳ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಅಲ್ಲಾ ಹಾಫೀಸ್.